ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಸರ್, ಅರಸು ಅಂತೇಳಿ, Bannur ಟೌನು, Bannur ಹೋಬಳಿ, ಟಿ ನರಸೀಪುರ ತಾಲೂಕು, mysuru ಜಿಲ್ಲೆ.
ಅರಸು ಅಂತ. ಓಕೆ, ಯಾವ ಬಂದ್? ಹ್ಞೂ, ಓಕೆ.
ಅರಸು ಅಂತೇಳಿ ನಮ್ಮ ರಾಸುಗಳನ್ನು ಸಾಕಿ ಪ್ರದರ್ಶನಕ್ಕೆ ಬಂದಿದ್ದೀವಿ.
ಹ್ಞೂ ಹ್ಞೂ
ಶ್ರೀ ಮಲ್ಲಿಕಾರ್ಜುನ ಬೆಟ್ಟಕ್ಕೆ ಬಂದಿದ್ದೀವಿ. ಆಲ್ರೆಡಿ ಈಗ ಒಂದು 3 ಜಾಗಕ್ಕೆ ಹೋಗಿ ಬಂದಿದ್ದೇವೆ. ಕೆಂಗಲ್ಲು ಹನುಮಂತರಾಯನದು ದರ್ಶನ ಮಾಡ್ಕೊಂಡು ಬಂದಿದ್ದೇವೆ.
ಹಾಂ ಹಾಂ
4 ಗ್ರಾಮ್ ಚಿನ್ನ ಪಡೆದಿದ್ದೇವೆ, ಪ್ರಥಮ ಸ್ಥಾನ ಪಡೆದಿದ್ದೇವೆ ಹಾಲಲ್ಲಿ.
ಹ್ಞೂ
ಮತ್ತು ನಮ್ಮ ಸುತ್ತೂರು ಮಠ ಸ್ವಾಮಿಗಳು ಅಲ್ಲೂ ಕೂಡ ಫಸ್ಟ್ ಪ್ಲೇಸ್ ಮಾಡ್ಕೊಂಡು ಬಂದಿದ್ದೇವೆ.
ಹ್ಞೂ ಹ್ಞೂ
ಇದು ಮೂರನೇ ಪ್ಲೇಸ್ ಬಂದಿದ್ದೇವೆ, ಮೂರನೇ ಜಾಗಕ್ಕೆ ಬಂದಿದ್ದೇವೆ ಮಲ್ಲಿಕಾರ್ಜುನ ಬಸವಣ್ಣ ಸ್ವಾಮಿ ಸನ್ನಿಧಿಗೆ. ನೋಡುವ ಮುಂದಿನ ದಿನ ನಾಳಿದ್ದು ರಿಸಲ್ಟ್ ಗೊತ್ತಾಗುತ್ತೆ.
ಓಕೆ, ಇದು ನೀವು ಕೂಟ ಮಾಡಿರೋದಾ, ನೀವು ಕೂಟ ತಂದಿರೋದಾ?
ಇಲ್ಲ, ಸಾಮಾನ್ಯವಾಗಿ ನಾವು ಕೂಟ ಮಾಡೋದೇ ನಾವು ಮಾಡೋದು.
ನೀವು ಕೂಟ ಮಾಡ್ತೀರಾ? ಓಕೆ ಓಕೆ. ಇದು ಯಾವ ಊರಿಗೆ ಹುಟ್ಟಿದೆ ಅನ್ನೋ ಏನು ಡೀಟೇಲ್ಸ್ ಇದೆಯಾ?
ಇದು basthi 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 ಮೂರು basthi, ಅದು basthi, ಎಲ್ಲ basthi.
ಎರಡು basthi ಊರಿಗೆ ಹುಟ್ಟಿರೋದಾ? ಅದು basthi basthi ಊರಿಗನ? ಓಕೆ. ಹಾಂ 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 ಹಾಂ
basthi ರಿಟೈರ್ಮೆಂಟ್ ಆಗೋ ಟೈಮಲ್ಲಿ ಲಾಸ್ಟ್ ಕೂಟ ಅಂದ್ಬಿಟ್ಟೆ ಇದನ್ನು ಜೋಡಿ ಮಾಡುವಾಗ ಮಾಡಿದೆ.
ಹಾಂ ಹಾಂ ಹಾಂ. ನೀವು ತರೋದು ಯಾವ ಭಾಗದಿಂದ ತರ್ತೀರಾ ಹಸುಗಳನ್ನ, ಕರುಗಳನ್ನ?
ನಾವು ಕನಕಪುರ ಮತ್ತು ಹಂಗಾಗಿ ಮಾಗಡಿ ಸುತ್ತು ಆಲ್ಪುರ basthi.
ಮಾಗಡಿ ಸುತ್ತಮುತ್ತ. ಹಾಂ ಹಾಂ. ಸರ್, ಇದು ಎಷ್ಟನೇ ವರ್ಷ ಬರ್ತಾ ಇರೋದು ನೀವು ಜಾತ್ರೆಗೆ?
ಸರ್, ನಾವು ಸುಮಾರು ಹಲವಾರಿಂದ ಒಂದು 15 ವರ್ಷದಿಂದಲೂ ಬಂದು ನೋಡ್ಕೊಂಡು ಪ್ರದರ್ಶನ ಮಾಡ್ಕೊಂಡು ಎಲ್ಲರೂ ಸ್ನೇಹಿತರುಗಳೆಲ್ಲ ಮಾತಾಡ್ಸ್ಕೊಂಡು ಹೋಗ್ತಾ ಇದ್ದೋ.
ಹಾಂ ಹಾಂ. ಓಕೆ.
ಹಾಗಾಗಿ ನಮ್ಮ ರಸಗೊಬ್ಬರವರು ಮತ್ತು ಇವರೆಲ್ಲ ಬರ್ತಾ ಇದ್ರಲ್ಲ, ಬಂದು ಆಲ್ಟ್ ಇರ್ತಿದ್ದೋ.
ಹಾಂ ಹಾಂ. ಓಕೆ
ಬಟ್ ಏನಪ್ಪ ಅಂತಂದ್ರೆ ಈ ವರ್ಷ ಜೋಡಿ ಮಾಡಿದ್ವಲ್ಲ, ಹಂಗಾಗಿ ನಾವು ಇದೊಂದು ವರ್ಷ ಎಲ್ಲ ಕಡೆ ಮಾಡುವ ಅಂದ್ಬಿಟ್ಟು ಆಸೆಯಿಂದ ನಾವು ಪ್ರತಿ ವರ್ಷನೂ ಜೋಡಿ ಮಾಡಿ ಮಾಡಿ ಮಾಡುವಂಥವ್ರು ಕೊಡ್ತಿದ್ದೋ. ಬಟ್ ಈ ವರ್ಷ ನಾವು ಮಾಡುವ ಅಂತೇಳಿ ನಾವು ಜಾಸ್ತಿ ರೇಸಲ್ಲಿ ಭಾಗವಹಿಸ್ತಿದ್ದೋ.
ಓಕೆ ಓಕೆ.
ಈ ವರ್ಷ jatre ಮಾಡಬೇಕು ಅಂದ್ಬಿಟ್ಟು
ಹಾಂ ಹಾಂ. ನೀವು race ಆಯೋಜನೆ ಮಾಡ್ತೀರಾ?
race ಎಲ್ಲ ಕಡೆನೂ ಮಾಡಿದ್ದೀವಿ.
ಓಕೆ. ಜಾಸ್ತಿ ಯಾವ ಭಾಗದಲ್ಲಿ race ಮಾಡೋದು?
ಸರ್, ಹೆಣ್ಣಸು ಯಾವ ಭಾಗದಲ್ಲಿ ಆಯ್ತದೆ ಎಲ್ಲ ಕಡೆನೂ ಭಾಗವಹಿಸ್ತೀವಿ.
ಹಾಂ ಹಾಂ. ಅಂದರೆ ಹಾಲಲ್ಲಿಂದ ಶುರು ಮಾಡ್ತೀರಾ race? ಬರೀ ಎರಡಲ್ಲಿಂದನಾ, ಯಾವ ಥರ
ಇಲ್ಲ ಇಲ್ಲ ಇಲ್ಲ, ನಾವು ಏನಿದ್ರು ದೊಡ್ಡ race, ಜೋಡಿ ಗಾಡಿ race ಅನ್ನೋದು ಹಾಲಲ್ಲೂ ಎಲ್ಲ ಮಾಡ್ತಾವ್ರೆ, ಇತ್ತೀಚೆಗೆ ಮಾಡ್ತಾ ಇರೋದು.
ಮಾಡ್ತಾರೆ? ಹಾಂ ಹಾಂ
ಅದು ನಮಗೇನು ಅಷ್ಟೊಂದು ಇಂಟ್ರೆಸ್ಟ್ ಏನು ಕೊಡಲ್ಲ, ನಮಗೂ ಸೂಟ್ ಆಗಲ್ಲ.
ಹಾಂ ಹಾಂ. ಓಕೆ.
ದೊಡ್ಡ ಗಾಡಿ race ಎಲ್ಲಾದರೂ ಕೂಡ ಎಷ್ಟೇ ದೂರದಲ್ಲಾದರೂ ಅಲ್ಲೂ ಭಾಗವಹಿಸ್ತೀವಿ.
ಎಷ್ಟು ಸುಮಾರು ಒಂದ್ಸಲ race ಮಾಡಿದಾಗ ಎಷ್ಟು ಹಸುಗಳು ಬರ್ಬೋದು ಅಂದಾಜು ಮಿನಿಮಮ್?
ಸರ್, ಮೊದಲೆಲ್ಲ 20ರಿಂದ 25 ಜೊತೆ ಬರ್ತಾಯಿತ್ತು.
ಹಾಂ
ಅವಾಗೆಲ್ಲ ಭಾಳ ಚೀಪ್ ಅಂಡ್ ಬೆಸ್ಟ್ ಇತ್ತು ಸರ್. ನಾನು ಈಗ 17ನೇ ವರ್ಷದಲ್ಲಿ race ಫಸ್ಟ್ ಪ್ಲೇಸ್ ಮಾಡಿದೆ ನಮ್ಮ ಪಕ್ಕದ ಗ್ರಾಮದಲ್ಲಿ.
ಹಾಂ.
ಅವಾಗ ಬರೀ 500 ರೂಪಾಯಿ ಇಂಟರ್ ಫೀಸ್ ಇತ್ತು
ಯಾವ ಊರಲ್ಲಿ? ಕಿರಗಂದೂರು, ತುರ್ಗ್ನೂರು.
ತುರ್ಗ್ನೂರಲ್ಲಿ.
ಹಾಂ.
ಇವಾಗ ಒಂದು ಜೊತೆಗೆ 5,000, 3,000, 4,000 ಇಂಟರ್ ಫೀಸ್ ಹಿಂಗೈತೆ.
ಎಂಟ್ರಿ ಫೀಸು. ಹಾಂ ಹಾಂ.
ಆದರೆ ಇವಾಗ 40,000 50,000 ಬಹುಮಾನ ಏನು ಇಟ್ಕಲ್ಲ.
ಹೌದು.
ಬಟ್ ಬೆಂಗಳೂರಲ್ಲಿ ಮಾಡಿದ್ರಲ್ಲ ಆ ಥರ ಬಹುಮಾನ ಇಟ್ಟರೆ ಒಂದು ಪರವಾಗಿಲ್ಲ, ಒಂದು ವ್ಯಾಲ್ಯೂ ಇರ್ತದೆ.
ಹಾಂ, ಬರ್ತಾರೆ.
ಆಮೇಲೆ ಬನ್ನೂರಲ್ಲಿ 3 ದಫ ಫಸ್ಟ್ ಪ್ಲೇಸ್ ಮಾಡಿದ್ದೀನಿ.
ಹಾಂ. ಹ್ಞೂ
ವ್ಯಾಸಪುರ ಗಾಡಿ ಹೊಡೆದೈತೆ, ಸ್ವರ್ಣಸೌಧದಲ್ಲಿ mandya ದಲ್ಲಿ ಹತ್ರ ಚಿನ್ನ ಹೊಡೆದೈತೆ.
ಹ್ಞೂ ಹ್ಞೂ.
ಎಲ್ಲ ಹಲವಾರು ಸುಮಾರು ಕಡೆ ಒಂದು 15 17 ವರ್ಷದಿಂದನೂ race ಜಾಸ್ತಿನೇ ಹುಚ್ಚು ನಮಗೆ.
ನಿಮ್ಮ ತಂದೆಯವ್ರ ಕಾಲದಿಂದ ಜಾಸ್ತಿ ಹಸುಗಳು ಸಾಕ್ತಾಯಿದ್ರಾ?
ಹಾಂ, ಹೌದು ಹೌದು.
ನಿಮ್ಗೆ ಹೋರಿಗಳು ಅಷ್ಟು ಇಷ್ಟ ಇಲ್ಲ?
ಇಲ್ಲ, ಹೋರಿಗಳು ಅಷ್ಟೊಂದು ಇಂಟ್ರೆಸ್ಟ್.
ಆಮೇಲೆ ಕೆಲಸನ ಮಾಡ್ತೀರಾ ಹಸುಗಳಲ್ಲಿ?
ಹಾಂ, ವ್ಯವಸಾಯ ನಮ್ಮ ಸ್ವಂತ ಆರಂಭ ಏನದ ಅದೆಲ್ಲ.
ಏನೇನು ಕೆಲಸ ಮಾಡ್ತೀರಾ? ಭತ್ತ ಎಲ್ಲ ಬೆಳಿತೀರಾ?
ಹಾಂ, ಹೌದು ಹೌದು.
ಕಬ್ಬೆಲ್ಲ ಇದೆಯಾ?
ಹಾಂ, ಕಬ್ಬು, ಭತ್ತ, ಅಡಿಕೆ.
ಓಕೆ.
ಹಾಂ, ಎಲ್ಲ.
ಈ ಥರ ಅಲ್ಲಾಗ್ದಾರ ಕರುಗಳು ಎಷ್ಟು ತೂಕ ಎಳಿಬೋದು ಅಂದಾಜು? 1 ಟನ್ 2 ಟನ್ ಎಳಿಬೋದಾ?
ಇಲ್ಲ ಸರ್, ಇವು ಈಗ ಒಂದು ಮಕ್ಕಳ ವರ್ಷ ಅಲ್ವೇ, ಇವನ್ನ ಈಗ ಜಾತ್ರೆಗೆ ಪಾರ್ಟಿಸಿಪೇಷನ್ಗೆ ರೆಡಿ ಮಾಡಿದ್ದೀವಿ.
ಅಷ್ಟೊಂದಾಗಲ್ಲ. ಹಾಂ.
ಹಂಗಾಗಿ ಇವು ಸಡನ್ ಆಗಿ ನಾವು ಲೋಡ್ ಹಾಕೋಕ್ಕಾಗಲ್ಲ.
ಹ್ಞೂ ಹ್ಞೂ. ಹಾಕೋಕ್ಕಾಗಲ್ಲ, ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ.
ಇವು ಒಂದು ಏಜ್ ಬೇಕು. ಈಗ LKG ಮಕ್ಕಳು ನಾವು ಊಟ ಮಾಡೋಷ್ಟು ಮಾಡೋಕ್ಕಾಗಲ್ಲ.
ಹೌದೌದು.
ಆ ರೀತಿ ಹಂತ ಹಂತವಾಗಿ ಸ್ವಲ್ಪ ಮೇಂಟೈನ್ ಮಾಡಿ ಅವಕ್ಕೆ ಸ್ವಲ್ಪ ಒಳ್ಳೆ ದಾರಿಲಿ ತಂದು ಮುಂದೆ ಒಂದು ಫೀಸರ್ ಕೊಡ್ಬೇಕಷ್ಟೆ.
ಹಾಂ ಹಾಂ. ಹ್ಞೂ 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 ಹ್ಞೂ. Okay okay. race ಗೆ ಎಲ್ಲೇ ಮಾಡಿದ್ರು ನೀವು ಆಯೋಜನೆ ಮಾಡಿದ್ರು ಹೋಗ್ತೀರಾ ನೀವು ಸ್ಟೇಟ್ ಪೂರ್ತಿ?
ಹಾಂ, ಹೌದೌದು.
ಇವಾಗ ಬೆಂಗಳೂರು race ಗೆ ಬರ್ತಾ ಇದ್ದೀರಾ?
ಹೌದು, 17 ವರ್ಷದಿಂದ ಎಲ್ಲ ಕಡೆನೂ ಭಾಗವಹಿಸಿದ್ದೀನಿ.
ಹಾಂ ಹಾಂ. ಇದಕ್ಕೆ ಹೆಸರಿಟ್ಟಿದ್ದೀರಾ ಎರಡಕ್ಕೂ?
ಒಟ್ಟು 8 ವರ್ಷ ಸತತವಾಗಿ ಸೋಲೆ ಇಲ್ದೇನೆ ಹೊಡೆದಿದ್ದೀನಿ Bannur ಹೇಮಾದ್ರಿ ಅಂತೇಳಿ.
ಏನ್ ಮಾದ್ರಿ? ಹಾಂ ಹಾಂ. ಇಲ್ಲಿ ಬಂದಿದೆಯಾ ಅದು?
ಯೂಟ್ಯೂಬಲ್ಲಿ ಬೇಕಾದ್ರೆ ಚೆಕ್ ಮಾಡಿ.
ಇಲ್ಲೂ ಬಂದಿಲ್ಲ.
ಇಲ್ಲ, ಊರಲ್ಲಿ ಐತೆ, ಊರಲ್ಲಿ ಐತೆ.
Okay okay.
8 ವರ್ಷ ಸೋಲೆ ಇಲ್ಲ ಸರ್, ಎಲ್ಲ ಕಡೆ.
ಇವಾಗಲೂ race ಆಡ್ತಾ ಇದೆ ಅದು?
ಹಾಂ ಹೌದು.
ಇವಾಗಲೂ race ಆಡುತ್ತೆ?
ಇಲ್ಲ, ಅದು ಸರ್ ಅದಾದಮೇಲೆ ಮೂರನೇ ಬ್ಯಾಚ್ ಸ್ಟಾರ್ಟ್ ಮಾಡಿದ್ದೀನಿ.
ಏಜ್ ಆಗ್ಬಿಡುತ್ತಾ? ಹಾಂ ಹಾಂ ಹಾಂ.
ಯಾಕೆಂದ್ರೆ ಏಜ್ ಮುಗ್ದೋಗ್ತಲ್ಲ.
ಹ್ಞೂ.
ಈಗ ಪಾಪ ಇದು ಪ್ರಾಣಿಗಿರ್ಬೋದು 20 ವರ್ಷ ಆಯುಸ್ಸು, ಅದರಲ್ಲಿ ಒಳ್ಳೆ ಪ್ರಾಯದಲ್ಲೇ ಮಾಡಬೇಕು.
ಹೌದೌದು. ಹ್ಞೂ ಹ್ಞೂ.
ಟೈಮ್ ಆದಮೇಲೆ ರಿಟೈರ್ಮೆಂಟ್ ಆಗುತ್ತಲ್ಲ, ಹಂಗಾಗಿ ಮೂರನೇ ಬ್ಯಾಚ್ ಮಾಡಿದ್ದೀನಿ. ನೋಡಿ, ಅವು ನಾನು ಹೋದ ಎರಡನೇ 1,30,000 ಕೂಟ ಮಾಡಿ ಎರಡು ವ್ಯಾಪಾರ ಮಾಡಿ ಕೊಟ್ಟಿದ್ದೀನಿ.
ಅದಾ? ಹಾಂ ಹಾಂ. ಓಕೆ ಓಕೆ. ಹಾಂ ಹಾಂ ಹಾಂ.
ಸರಿಯಣ್ಣ, ಬನ್ನಿ
ತೀರಾ ಸರ್ ಈಗ ಸೇಲೆಲ್ಲ ಯಾರು ಬಂದ್ರೆ?
ಸರ್. ಇಲ್ಲ, ಈ ವರ್ಷ ಇದು ಲಾಸ್ಟ್ ಜೋಡಿ basthi ಸರ್.
ಓಕೆ. ಇದನ್ನು race ರೆಡಿ ಮಾಡ್ತಾಯಿದ್ದೀರಾ?
ಇಲ್ಲ, race ಗೆ ಪ್ರಿಪೇರ್ ಆಯ್ತವೆ.
ಆಗುತ್ತಾ?
ಯಾಕೆಂದ್ರೆ ಭಾಳ ಚುರುಕೈತೆ, ಭಾಳ ಕೋಪ ಐತೆ, ಎಲ್ಲ ಚೆನ್ನಾಗೈತೆ.
ಸ್ಪೀಡ್ ಇದೆಯಾ? ಹಾಂ ಹಾಂ ಹಾಂ.
ಸ್ವಲ್ಪ ಒಂದು ಏಜಿಗೆ ಬರಬೇಕು, ಯಾಕೆಂದ್ರೆ ಈಗ ಮಾಡೋಕ್ಕಾಗಲ್ಲ, ಸಡನ್ಲಿ ಮಾಡೋಕ್ಕಾಗಲ್ಲ.
ಓಕೆ. ಹ್ಞೂ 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 ಹ್ಞೂ
ಈಗ ಆಲ್ರೆಡಿ ಈ ವರ್ಷದಲ್ಲಿ ರಾಂಗ್ ಸ್ಟೂಡೆಂಟು, ಮುಂದಿನ ದಿವಸದಲ್ಲಿ ಸ್ವಲ್ಪ ಏಜಿಗೆ ಬಂದಮೇಲೆ 4 ಹಲ್ಲು 6 ಹಲ್ಲು ಬಂದಮೇಲೆ
ಹ್ಞೂ ಹ್ಞೂ. ಓಕೆ. ನೀವು ತೊಗೊಂಡಾಗ ಎಷ್ಟಾಯ್ತು ಬೆಲೆ?
ಸರ್. ಇದು ನಾವು ಜೋಡಿ ಒಂದೊಂಟಿನೇ ಸಾಮಾನ್ಯ ಕೂಟ ಮಾಡಿರೋದು.
ಹಾಂ.
ಈಗ ಇದು 1,55,000 ನಮ್ಗೆ ಬಿದ್ದೈತೆ. ಖರ್ಚು ಗಿರ್ಚೆಲ್ಲ 1.75 ಬಿದ್ದೈತೆ ಒಂಟಿಗೆ.
ಇದು ಒಂಟಿಗೆ? ಒಂಟಿ ಒಂದು ಇದು. ಹಾಂ.
ಹೌದು, ಇದು 80,000 ತಗೊಂಡಾಗ ಖರ್ಚು ಒಂದು 7-8 ಸಾವಿರ ಆಗೈತೆ.
ಇದಕ್ಕೆ 80,000. ಹಾಂ ಹಾಂ. ಆಮೇಲೆ ನೀವು ಸುಳಿಗಳು ಹೆಚ್ಚು ಕಮ್ಮಿ ತೊಗೊತೀರಾ ಹೆಂಗೆ?
ಹೌದು, ಇಲ್ಲ ಇಲ್ಲ, ಸುಳಿ ನಮಗೆ ಇಂಥ ಕ್ವಾಲಿಟಿಗೆ ಎಲ್ಲ ಕರೆಕ್ಟಾಗಿ ಇರ್ಬೇಕು ಸರ್.
ಶುದ್ಧ ಇರಬೇಕಾ? ಹಾಂ.
ಯಾಕೆಂದ್ರೆ ದೊಡ್ಡ ಬೆಲೆ ಅಲ್ವೇ, ಕರೆಕ್ಟಾಗಿ ಇರಬೇಕು.
ಹೌದು.
ಸ್ವಲ್ಪ ಏರುಪೇರು ಇದ್ದರೆ ವ್ಯಾಲ್ಯೂ ಇರಲ್ಲ. ಒಳ್ಳೆ ದೊಡ್ಡ ವ್ಯಕ್ತಿಗಳು ಬಂದವರೆಲ್ಲ ಅದು ಬೆಲೆ ತೋರಿಸ್ತಾರೆ.
ಹ್ಞೂ. ಕರೆಕ್ಟ್.
ಹಂಗಾಗಿ ನಾವು ಯಾವುದೋ ಆ ರೀತಿ ಮಡಿಕೊಳ್ಳಲ್ಲ
ತಿರ್ಗಿ ಐವ್ ಆಗ್ಬಿಡುತ್ತೆ. ಹಾಂ. ಓಕೆ ಓಕೆ. ಹ್ಞೂ ಹ್ಞೂ. ನಮ್ಮ ಫೋನ್ ನಂಬರ್ ಹೇಳ್ಬೋದಾ?
ಸರ್. ಆಯ್ತು ಹೇಳಿ.
ಹೇಳಿ ಸರ್.
8747048006.
ಅರಸು ಅಲ್ಲ?
ಅರಸು ಅಂತೇಳಿ, Bannur.
ಯಾವ ಗ್ರಾಮ? Bannur ಗ್ರಾಮನೇ.
Bannur ಹೇಮಾದ್ರಿ ಅರಸು ಅಂತ ಅಂದರೆ ಎಲ್ಲ ಕಡೆ
ಹೇಮಾದ್ರಿ ಅರಸು ಫೇಮಸ್ಸು ರೇಸಲ್ಲಿ. ಹಾಂ ಹಾಂ.
ನಮ್ಮ ಗ್ರಾಮ ದೇವತೆ ಹೆಸರು ಅದು ಹೇಮದ್ರಮ್ಮ ಅಂತ.
ಗ್ರೇಮಸ್ ಹೇಮಾದ್ರಮ್ಮ. ಹಾಂ ಹಾಂ
ಅದನ್ನು ಸಾಲ್ಟ್ ಕಟ್ ಮಾಡಿ ಹಸುಗೂ ಅದನ್ನೇ ಹೆಸರು ನಾಮಕರಣ ಮಾಡಿದ್ದೀನಿ, ಹೇಮಾದ್ರಿ ಅಂತ.
ಹಾಂ ಹಾಂ.
ಎಲ್ಲೇ ಕಡೆ ಹೋದ್ರು ಇಲ್ಲ, Bannur.
ಹೇಮಾದ್ರಮ್ಮ ಅಂದರೆ ನಮ್ಮ ಸಿ ಹಳ್ಳಿ ಇದೆಯಲ್ಲ ಅದೇನಾ ದೇವರು? Bannur C ಹಳ್ಳಿ. ಓಕೆ.
Bannur ಹಸಿಹಳ್ಳಿದು ಉಚ್ಚಮ್ಮ, ದೊಡ್ಡ ಉಚ್ಚಮ್ಮ, ಚಿಕ್ಕ ಉಚ್ಚಮ್ಮ ಅಂತೇಳಿ.
ಹುಚ್ಚಮ್ಮ. ಹಾಂ ಹಾಂ. ಓಕೆ.
ನಾವು ಎಲ್ಲೇ ಹೋದ್ರು ಕೂಡ ಯಾವುದೇ ಹಸು ಭಾಗವಹಿಸಿ ಹೇಮಾದ್ರಿ ಅಂತಲೇ ಕೊಡೋದು.
ಹಾಂ. ಓಕೆ.
ದೇವ್ರ ಹೆಸರನ್ನೇ ಇಟ್ಟಿರೋದು, ನಾಮಕರಣ ಮಾಡಿಬಿಟ್ಟಿದ್ದೀವಿ.
ಹ್ಞೂ ಹ್ಞೂ. ಹಾಂ.
ಹಾಗಾಗಿ ಎಲ್ಲೇ ಹೋದ್ರು ನಮ್ಮ ಹೆಸರು ಗೊತ್ತಿದ್ದವರು ಹೇಮಾದ್ರಿ ಅಂತ ಅಂದರೆ ಗೊತ್ತಿಲ್ಲದಿದ್ರು ಕೂಡ ನೆನಪಾಗುತ್ತೆ.
ಹ್ಞೂ ಹ್ಞೂ, ಗೊತ್ತಾಗತ್ತೆ. ಅದೇ ನಿಮ್ಮ ಹೆಸರು ತುಂಬ ಕೇಳಿದೆ, ಬಟ್ ಯಾರೂ ನೋಡಿರಲಿಲ್ಲ ಅರಸು ಅಂತ.
ಹಾಂ, thanks.
Okay, thank you sir, thank you.
ಇಲ್ಲ, 2 ತಿಂಗಳು ಹೆಚ್ಚು ಕಡಿಮೆ.
ಎತ್ತರ.
ಇದಕ್ಕೂ ಇದಕ್ಕೂ 2 ತಿಂಗಳು ಹೆಚ್ಚು ಕಡಿಮೆ.
ಇದು ದೊಡ್ಡದಾ ಇದು ಸ್ವಲ್ಪ?
ಡೇಟಲ್ಲಿ 2 ತಿಂಗಳು ಹೆಚ್ಚು ಕಡಿಮೆ.
ಹಾಂ ಹಾಂ ಓಕೆ ಓಕೆ.
ಒಂದೇ ಬ್ಲಡ್ ಲೈನು, ಒಂದೇ ಓರಿ, ಒಂದೇ ಗ್ರೂಪು ಆಗೋದ್ರಿಂದ ಇದನ್ನೇ ಜೋಡಿ ಮಾಡ್ಬೇಕು ಸರ್.
ಬಸ್ತಿಯವರಿಗೇನೆ. ಹಾಂ ಹಾಂ. ಇದು ಯಾರ ಮನೇಲಿತ್ತು ಗೊತ್ತಾ ಏನೋ ಮೊದಲು?
ಇದು ನಮ್ಮ basthi ವೆಂಕಟೇಶಣ್ಣವರೇ ಅವರು ಓದಿಗೆ ಬಿದ್ದಿರುವಂಥದ್ದು.
ಹಾಂ
ಅವ್ರ ರಿಲೇಷನ್ ಹತ್ರ ಇತ್ತು.
ಹಾಂ.
ಅವರೇ
ಬೆಂಗಳೂರು ಸುತ್ತಾರನಿತ್ತಾ? ಬೆಂಗಳೂರು ಕಡೆ.
ಬೆಂಗಳೂರು ಸುತ್ತು ವೆಂಕಟೇಶಣ್ಣ ಹತ್ರ ಅವ್ರು ತಗೊಟ್ರು.
ಓಕೆ ಓಕೆ. ಹಾಂ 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 ಹಾಂ.
ನಮ್ಮ ವಿರೂಪಾಕ್ಷ ನವೀನು ಮತ್ತು ನಮ್ಮ ಮಗಳು ಅಂದಾನಿಗೌಡರು, ನಾವು ಎಲ್ಲ ಹೋಗಿ ಇದನ್ನ ಸೆಲೆಕ್ಟ್ ಮಾಡಿದ್ದು.
ಅಂದಾನೆ ಹೊಟ್ರು. ಹಾಂ ಹಾಂ. ಹ್ಞೂ
ಬಟ್ ಆಮೇಲೆ ಅದೇ ಊರಿಗೆ ಹುಟ್ಟಿರುವಂತ ತಿರ್ಗಾ ಇದನ್ನೇ ಬೇಕಲ್ಲ ಅಂತೇಳಿ ಸೆಲೆಕ್ಟ್ ಮಾಡ್ದೋ.
ಹ್ಞೂ ಹ್ಞೂ.
ಹಂಗಾಗಿ ಮನ್ಸಿನ ಬೆಲೆಯಲ್ಲಿ ಇತ್ತು.
ಮಂಚಿನ ಬೆಲೆ.
ಅವರು ಪಾರ್ಟಿ ಭಾಳ ತುಂಬ ಹಠ ಮಾಡಿದ್ರು, ನಾವು ಮನೆಗೆ ಇಟ್ಕೋಬೇಕು, ಮಗಳಿದ್ದಂಗೆ ಮಗ ಇದ್ದಂಗೆ ಕೊಡಲ್ಲ, ಈ ಕಡೆ ಉಡು ಸೂರ್ಯ ಈ ಕಡೆ ಹುಟ್ರು ಕೂಡ ಮುಳುಕು ಕಡೆ ಹುಟ್ರು ಕೂಡ ಕೊಡಲ್ಲ ಅಂತ ಹೇಳಿದ್ರು.
ಹಾಂ ಹಾಂ. ಓಕೆ ಓಕೆ. ಹಾಂ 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 ಹಾಂ
ನಾವು 3 ತಿಂಗಳು 3.5 ತಿಂಗಳು ಯಾಜ್ಯ ಮಾಡಿ ಕೋರ್ಟಲ್ಲಿ ಕೇಸು ಗೆಲ್ತಾರಲ್ಲ, ಆ ರೀತಿ ಅವ್ರ ಮನ್ಸನ್ನ ಗೆದ್ದು ಅವ್ರು ಎಷ್ಟು ಹಣ ಕೇಳ್ತಾರೆ ಅಷ್ಟೊಂದು ಹಣ ಕೊಟ್ಟು ನಮ್ಗೆ ಇದು ಬೇಕೇ ಬೇಕಲ್ಲ ಅಂತೇಳಿ ಅವ್ರನ್ನ ಮಗನ್ನ ಅವ್ರ ಸೊಸೈಟಿನ ಮಂಚು ರಾಜಣ್ಣ ಅಂತ, ಮಂಚು ಬೆಲೆ ರಾಜಣ್ಣ ಅಂದ್ಬಿಟ್ಟು ಅವ್ರ ಮಗ ರವಿ ಅಂತೇಳಿ ಅವ್ರ ಹತ್ರ ಆಮೇಲೆ ಅವರು ಎಲ್ಲ ಹೇಳ್ದೋ, ಈ ಥರಕ್ಕೆಲ್ಲ ನಾವು ಮಾಡ್ತೀವಿ, ಒಂದು ದೇವ್ರ ಕಾರ್ಯ ಮಾಡೋಕ್ಕೋಸ್ಕರ ನಾವು ಏನಕ್ಕೆಲ್ಲ ನಿನ್ನ ಲಾಭಕ್ಕೇನು ಮಾರಕ್ಕಲ್ಲ ಸರ್.
ಹಾಂ. ಓಕೆ. ಗೆದ್ದು. ಹ್ಞೂ ಹ್ಞೂ. ಹಾಂ. ಅವ್ರ ಹೆಸರೇನು ಹೇಳ್ಬೋದಾ? ಮಂಚನ ಬೆಲೆಯಲ್ಲಿ ಯಾರು? ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ಓ, ಬಂಡಿ ಕಟ್ಬಿಟ್ಟು ಹಾಕ್ತೀರಾ ಬಂಡಿ?
ನಮ್ಮ ಬಂಡಿ ಅಂದರೆ ನಮ್ಮ Bannur ಬಂಡಿ ಫಸ್ಟ್ ಸ್ಟಾರ್ಟಿಂಗ್ ಈಗ ಹೋದ ತಕ್ಷಣ 12ನೇ ತಾರೀಕು ಬಂಡಿ ಐತೆ Bannur ಬಂಡಿ.
ಹಾಂ. ಹ್ಞೂ ಹ್ಞೂ.
ಅವಾಗ ಕೊಳ್ಳು ಮಡ್ತೀವಿ ಅದಕ್ಕೆ. ಅದು ಮಡಗಿದ್ಮೇಲೆ ಆಮೇಲೆ ನಮ್ಗೆ
ಓಕೆ. ಅದು ಬಂಡಿ ಮಾಡೋ ಉದ್ದೇಶ ಏನದು ದೇವ್ರಿಗೆ?
ಸರ್ ಗ್ರಾಮ ದೇವತೆ ಒಂದು ಹುಣ್ಣಿಮೆ ದಿವಸ ಆ ತಾಯಿ ನಾಲ್ಕು ಓಡಾಡುವಂಥದ್ದು ಅದೊಂದು ಟೈಮು ಸರ್ ಅದು.
ಹ್ಞೂ ಹ್ಞೂ ಹ್ಞೂ.
ಹಂಗಾಗಿ ಅದೊಂದು ಬಂಡಿ ಹೋದ್ಮೇಲೆ ನಮಗೆ ಒಂದು ಭಾಳ ತೃಪ್ತಿಯಿಂದ ಊರಲ್ಲಿ ಸಂಭ್ರಮ.
ಸಂಭ್ರಮ. ಓಕೆ ಓಕೆ. ಒಂದು ಪ್ರತಿ ವರ್ಷ ನಿಲ್ಲಿಸಬಾರ್ದು ಕಾರ್ಯ, ಅದು ನಡೆಸ್ಕೊಂಡು ಹೋಗ್ತಾರೆ.
ಇಲ್ಲ ಇಲ್ಲ ಇಲ್ಲ, ನಮ್ಮ ಮನೇಲಿ ಯಾವ್ದು ಪದಾರ್ಥ ಇದೆ ಅದನ್ನು
ಹಾಂ ಹಾಂ. ಅಂದರೆ ಹಸುಗಳೆಲ್ಲ ಓಡಿಸ್ತಾರ ಬಂಡಿ ಜಾಸ್ತಿ, ಎತ್ತುಗಳಲ್ಲೂ ಹಾಕ್ತಾರ?
ಸರ್. ನಮ್ಮ ಸೈಡೆಲ್ಲ ಹೆಣ್ಣಸುಗಳೆಲ್ಲ ಕಟ್ತಾರೆ.
ಹಸುಗಳೆಲ್ಲ. ಹಾಂ.
ಬೇರೆ ಮೂಗುರು ಮತ್ತು ಇನ್ನೊಂದು ಕಡೆ ಎಲ್ಲ ಎತ್ತುಗಳನ್ನು ಜಾಸ್ತಿ ಯೂಸ್ ಮಾಡ್ತಾರೆ, ಹೆಣ್ಣಸ ಯೂಸ್ ಮಾಡಲ್ಲ.
ಎತ್ತುಗಳಲ್ಲಿ ಮಾಡ್ತಾರ. ಹಾಂ ಹಾಂ.
ನಮ್ಮ ಕಡೆ ಪ್ರತಿಯೊಂದು ನಮ್ಮಲ್ಲಿ ಗ್ರಾಮದಲ್ಲಿ ಯಾವ್ದು ಇರ್ತದೆ ಅದು ಇಲಾತಿ ಇರ್ಬೋದು, ಗಿಲಾರಿ ಇರ್ಬೋದು, ನಾಟಿ ಇರ್ಬೋದು, ಯಾವ್ದು ಇರ್ಬೋದು, ಎಲ್ಲ ಕಡೆನೂ ಅದೊಂದು ಹರಕೆ ಥರ ಸಂಪ್ರದಾಯ.
ಓಕೆ ಓಕೆ. ಹ್ಞೂ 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 ಹ್ಞೂ. ಎಲ್ಲ. ಹ್ಞೂ ಹ್ಞೂ. ಒಂದು ಸಂಪ್ರದಾಯ, ಸಂಪ್ರದಾಯ ಥರ.
ಅದೊಂದು ಹರಕೆ, ಏನೋ ಒಂದು ಮನ್ಸಿಗೆ ಉಲ್ಲಾಸ.
ಹಾಂ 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 ಹಾಂ
ಆ ಯಮಧರ್ಮನ ಬಂಡಿನ ಅದು ಕೊಳ್ಳಿಗೆ ಮಡಗ್ತು ಅಂತಂದ್ರೆ ಏನೋ ಅವರು ಒಂದು ಸಂತೋಷ ಸಿಗುತ್ತೆ.
ಹಾಂ.
ಹಂಗಾಗಿ ಅದಕ್ಕೋಸ್ಕರ
ಅಂದರೆ ಎಷ್ಟು ಹಸುಗಳು ಬರ್ಬೋದು ಅಲ್ಲಿ ಬಂಡಿ ದಿವಸ?
ಸರ್ ನಮ್ಮ ಊರಲ್ಲಿ ಏನೈತೆ ಪ್ರತಿಯೊಬ್ಬರು ಕಟ್ಟೆ ಕಟ್ತಾರೆ.
ಹಾಂ. ಓಕೆ. ಬೇರೆ ಊರಿಂದನೂ ಬರ್ತಾರಾ?
ಒಂದ್ ರೌಂಡ್ ಬೇರೆ ಅಕ್ಕಪಕ್ಕದ ಮಾರ್ತಳ್ಳಿಯಿಂದ ಬರ್ತಾರೆ, ಬಿಡ್ನಳ್ಳಿಯಿಂದ ಬರ್ತಾರೆ, ಅಥವಾ ನಮ್ಮ ಸಾನಪತ್ತಳ್ಳಿಯಿಂದ ಬರ್ತಾರೆ, ಗಾಣಿಕೊಪ್ಪಲಿಂದ ಬರ್ತಾರೆ, ಹತ್ತಳ್ಳಿಯಿಂದ ಬರ್ತಾರೆ, ಚಾಮಳ್ಳಿಯಿಂದ ಬರ್ತಾರೆ.
ಬರ್ತಾರೆ. ಹಾಂ ಹಾಂ. ಹ್ಞೂ ಹ್ಞೂ
ಹಾಗಾಗಿ ಜೊತೆಗೆ ನಮ್ಮ ಹೇಮದ್ರಮ್ಮನ ಜಾತ್ರೆಗೆ ಬಂದಿರ್ತಂತಲ್ಲ ಭಕ್ತಾದಿಗಳು, ಸೆಲೆಕ್ಷನ್ ಬಂದಿರ್ತಲ್ಲ, ಅವರು ಕೂಡ ಬಂಡಿಗೆ ಒಂದು ಬಂಡಿ ಕಟ್ಟಲೇಬೇಕಲ್ಲ ಅಂತೇಳಿ ಬಂಡಿಗೆ ಕಟ್ತಾರೆ.
ಹ್ಞೂ ಹ್ಞೂ. ಓಕೆ.
ಬಂಡಿ ಕಟ್ಬಿಟ್ಟು ತಂದು ಜಾತ್ರೆ ಕಟ್ತಾರೆ ಅವರು.
ನೆಕ್ಸ್ಟ್ ನಡೀತಾ ಇರೋದು ಮುಂದಿನ ತಿಂಗಳ, ಈ ತಿಂಗಳ ಬಂಡಿ?
ಸರ್, ಈ ತಿಂಗಳೇ 12ಕ್ಕೆ ಬಂಡಿ ಐತೆ.
ಹಾಂ, 12 ತಾರೀಕು.
ಈಗ 11:10ಕ್ಕೆ ದೇವ್ರು ಬರ್ತದೆ.
ಹಾಂ ಹಾಂ
11ರಿಂದ start jatre.
Okay okay, thank you sir. Okay, next ನೀವು ಇನ್ನೂ ಸಿಹಳಿಗೆ ಆಗ್ತೀರಾ ಇದನ್ನ ಜಾತ್ರೆಗೆ?
ಸರ್, ಈಗ ಫಸ್ಟು ನಮ್ಮ Bannur ಆದಮೇಲೆ ನೋಡುವ ಮುಂದೆ ಯಾವ್ದ್ಯಾವ್ದು ಸ್ಟೆಪ್ ಬೈ ಸ್ಟೆಪ್ ಸಿಗ್ತದೆ, ಆ ರೀತಿ ಮಾಡ್ತೀವಿ.
Bannur. ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ನಮ್ಮ ಕೈ ಎಷ್ಟಾಯ್ತದೆ ಅಷ್ಟು ಮಾಡ್ತೀವಿ.
ಓಕೆ.
ಹಂಗಾಗಿ ಎಲ್ಲ ಸ್ನೇಹಿತರುಗಳು, ರೈತರ ಬಾಂಧವರಿಗೆ ನಮ್ಮ Bannur ಜಾತ್ರೆಗೆ ಬಂದು ಭಾಗವಹಿಸಕ್ಕಂತ ಅವಕಾಶ ಮಾಡಿ ಒಂದು ಒಳ್ಳೆ ರೀತಿಯಲ್ಲಿ ಜಾತ್ರೆ ಮಾಡುವಂಥದ್ದು ಒಂದು ಅವಕಾಶ ಸಿಗಲಿ ಅಂತೇಳಿ ಈಗ ನಮ್ಮ ರಾಹುಲ್ ಅವ್ರಿಗೆ ಜಾತ್ರೆ ಕಮಿಟಿನ ವಹಿಸ್ಕೊಟ್ಟಿದ್ದೀವಿ ಬನ್ನೂರಿನ ಗ್ರಾಮಸ್ಥರು.
ಹ್ಞೂ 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 ವಹಿಸ್ಕೊಡಿ. ಓಕೆ. ಹ್ಞೂ
ಅದು ಒಂದು ಯಶಸ್ವಿಯಾಗಿ ನಡೆದು ಒಂದು ಒಳ್ಳೆ ಕಮಿಟಿಲಿ ಇತ್ತು, ಹಿಂದೆ ಇತ್ತು ಸಹ.
ಇದು ಮೊದಲನೇ ಸಲ ನಡೀತಾ ಕಮಿಟಿಯಲ್ಲಿ? ಹಾಂ ಹಾಂ
ಇವಾಗ ಈ ವರ್ಷದಿಂದ ನಮ್ಮ ರಾಹುಲ್ hallikar ಅಂದರೆ ಇಡ್ಬೇಕು ಅಂತ ತೀರ್ಮಾನ ಮಾಡಿ ರಾಹುಲ್ ಗೌಡ ಅವ್ರಿಗೆ ಈಗ ನಮ್ಮ ಗ್ರಾಮಸ್ಥರು ಎಲ್ಲ ಸೇರಿ ಅವ್ರಿಗೆ ಕೊಟ್ಟಿದ್ದಾರೆ.
ಹಾಂ ಚಿನ್ನ ಬೆಳ್ಳಿಯಲ್ಲಿ ಇಡ್ತಾ ಇದ್ದಾರೆ ರಾಹುಲ್ ಗೌಡ ಅವರು, Bannur ಅವರು. ಹಾಂ ಹಾಂ
ಬಟ್ ಈ ವರ್ಷದಿಂದ ಸೆಲೆಕ್ಟ್ ಮಾಡಿ 2-2 ಗ್ರಾಮ್ ಚಿನ್ನ ಕೊಡ್ಬೇಕು ಅಂತೇಳಿ ಅವ್ರು ತೀರ್ಮಾನ ಮಾಡಿ ವ್ಯವಸ್ಥೆ ಮಾಡಿದ್ದಾರೆ.
ಓಕೆ. ಹ್ಞೂ ಹ್ಞೂ ಇನ್ನಷ್ಟು ಜನ ರೈತರುಗಳು ತುಂಬ ಬರ್ತಾರೆ, ಉತ್ಸಾಹದಿಂದ ಬರ್ತಾರೆ.
ನೋಡುವ ಏನಾಗುತ್ತೆ ಮುಂದೆ ಅಂತ. ಎಲ್ಲ ಭಕ್ತಾದಿಗಳು, ಎಲ್ಲ ಪ್ರತಿಯೊಬ್ಬರು ಸ್ನೇಹಿತರುಗಳು ಬಂದು ಒಳ್ಳೆ ರಾಸುಗಳನ್ನು ಭಾಗವಹಿಸಿ ಒಳ್ಳೆ ಪ್ರೈಸನ್ನು ಪಡಿಬೇಕು ಅಂತೇಳಿ ನಮ್ಮ ಗ್ರಾಮದೇವತೆ ಹೇಮದ್ರಮ್ಮನ ಕಡೆಯಿಂದ ನಾನು ತುಂಬ ಹೃದಯದಿಂದ ಕೇಳ್ಕೊಳ್ತೀನಿ ನಮ್ಮ ರೈತರನ್ನ.
ಹಾಂ ಹಾಂ ಹ್ಞೂ ಹ್ಞೂ ಓಕೆ, ಧನ್ಯವಾದ ಸರ್, thank you ಮಾಹಿತಿಗೆ.